ಮತ್ತು ಹರಿಯಾಣದ ರಾಷ್ಟ್ರ ಭಾರತ್ ಕೇಸರಿ ಆಗಲಿ, ನಮ್ಮ ನನ್ನ ಗಡಿಗಳು ಕೇಸರಿ ಮಟ್ಟಕ್ಕೆ ತಲುಪಲಿ ಈ ಕುಸ್ತಿ.
ಕುಸ್ತಿ ಚಾಲೂ ನೋಡಿ ಟ್ರ್ಯಾಕ್ಟರ್ ನೋಡಿ.
ಏ ತೊಟ್ಟಿ ಧರಾಜಿ ತೊಟ್ಟಿ ಧರಾಜಿ ನಾಯಿ ತೊಟ್ಟಿ ಸೈಡಲ್ಲಿ ಕುಸ್ತಿ खेಳ. ತೊಟ್ಟಿ ಗೋಡಲ್ಲಿ ಧರಾಜಿ ನಾಯಿ ಪೈಲ ಶಾಂತಿ तुम्हाला ತೊಟ್ಟಿ ಧರಾಜಿ ನಾಯಿ.
ಮುತ್ತೆ ಮುತ್ತೆ ಸರ್ ಸರಿ ಸರಿ ಹಾಜನ್ ಸರ್.
ಸಂಚಾರ ಇಂಡಿ ತಾಲೂಕದಾಗ ದೊಡ್ಡ ಪ್ರಮಾಣದ ಕುಸ್ತಿ ಹಂಚಿಕೊಂಡದ ಈ ಸಲ ಗೊಟ್ಯಾಳದಾಗ ನೋಡ್ರಿ. ರಾಷ್ಟ್ರ ಮಟ್ಟದ ವಿಜೇತರು ಕೇಸರಿ ಸಿಕಂದರ್ ಮೌಲ ವಿಕ್ರಾಂತ್ ಹರಿಯಾಣ, ಹರಿಯಾಣ ಕೇಸರಿ. ನೋಡಿ ಕುಸ್ತಿಯಾಗ ನೋಡ್ರಿ, ನಿಂತ ಬೆಂಕಿ ಹತ್ತದಂಗ. ಈ ಮೇಲೈನ ಮೇಲೈನ ಫೋರ್ಟಿ ಕರೆಂಟ್ ದೊಡ್ಡ ಕರೆಂಟ್ ಅದು.
राजू बाजू आना छोड़ी बोले नहीं बराबर नहीं निकले.
ಕುಸ್ತಿ ಮುಗಿದ ಪುರುಷಕ್ಕೆ ಕುಸ್ತಿ ತಕ್ಕೋಬೇಡಿ. ಪಾಸ್ ಪಾಸ್ ಹಜಾರ್ ಹಜಾರ್ ರೊಕ್ಕ ಕೊಟ್ಟು ತಕ್ಕೋರಿ, ಗೊತ್ತಾಗ್ತದ ಅವರಿಗೆ ಉಪಯೋಗ ಆಗ್ತದ. ಅವರಿಗೆ ಪಟ್ಟಿ ಭಾಳ ಹತ್ತದವರಿಗೆ ದೊಡ್ಡ ಪೈಲ್ವಾನ್ ಅಂದ್ರೆ ಸುಮ್ಮನೆ ಪೈಲ್ವಾನ್ ಆಗಲ್ಲ, ಬಹಳ ಖರ್ಚು ಅದಕ್ಕ.
हाथ पकड़ा निक्का कोटा चुतो हाथ.
ಸಿಕಂದರ್ ಏನಾದ್ರು ಕಡಿಮೆ ಅಂದ್ರೆ ಒಂದು ಮೂರು ಸಾವಿರ ಕುಸ್ತಿ ಆಗ್ಯಾವ ನೋಡ್ರಿ ಹಿಂದೂಸ್ತಾನದಾಗ.
ನೋಡ್ರಿ, ಮೂರು ಸಾವಿರ ಅಂದ್ರೆ ಏನದ?
ಮೂರು ಸಾವಿರ ಕುಸ್ತಿ. ಫ್ಯಾಕ್ಟ್ರಿ ಗೆದ್ದನ, ಗದ ಗೆದ್ದನ, ಗುಜರಾತಿ ಎಂಬ ಕೊಟ್ರ ಗದ ಅಂತೂ ಲೆಕ್ಕನೇ ಇಲ್ಲ. ಮೊನ್ನೆ ಹೋಗಿದ್ದೆ ಅವ್ರ ಮನೆಗೆ.
ಇಂಥ ಗಡಿ ಗೊತ್ತಾಗ ಬಂದದಂದ್ರೆ ನೋಡ್ರಿ ಹೆಂಗದ ನಮ್ಮ ಸ್ವಭಾವ. ವಾ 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 ವಾ, ಏನ್ ಗೊತ್ತಪ್ಪ, ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ಶಬಾಷ್ ಶಬಾಷ್. ಹೌದಾ ಹೌದಾ, ಹೆಂಗ್ ಹೊಟ್ಟ ಕರೆದ ಏನಾದ್ರು ನೋಡ್ರಿ ಪೈಲ್ವಾನ್ರ ಹೆಂಗಾರ. ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಒಬ್ಬರಿಗೆ, ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಒಬ್ಬರಿಗೆ ಅದು ಕುಸ್ತಿ ಇದು.
ಚರ್ಚಾ ಪಂಚಾಯತ್ ಮಂಡಲ ಪಂಚ ಪಟ್ಟಣ ಪಂಚಾಯತಿ ಸದಸ್ಯರು ಶ್ರೀಕಾಂತ್ ಗಂಟಿಗಾಲಿ ಮೆಂಬರು ಐದು ಸಾವಿರದ ಒಂದು ನೂರು ರೂಪಾಯಿ ಕಮಿಟಿಗೆ.
ಧನ್ಯವಾದಗಳು ಧನ್ಯವಾದಗಳು ಧನ್ಯವಾದಗಳು.
ಶ್ರೀಕಾಂತ್ ಗಂಟಗಲಿ ಚರ್ಚಾ ಪಟ್ಟಣ ಪಂಚಾಯತಿ ಸದಸ್ಯರು ಒಂದು ಸಾವಿರದ ಒಂದು ನೂರ ಒಂದು ರೂಪಾಯಿ ದೇವರಿಗೆ ದೇಣಿಗೆ ಕೊಟ್ಟರು ಕೊಟ್ಟಾಳ ಜಾಂಗೀರ್ ಭಾಷೆಗ. ಅವ್ರಿಗೆ ಸಾವಿರ ಕೈಲಿ ಪುಣ್ಯ ಪರಮೇಶ್ವರನಿಗೆ ಜಾಂಗೀರ್ ಭಾಷೆ ಅಂತೇಳಿ ನಾ ಕಮಿಟಿ ಪರವಾಗಿ ದೇವರಲ್ಲಿ ಬೇಡ್ಕೊತೇನೆ.
ಪ್ರತಿ ವರ್ಷ ಶ್ರೀಕಾಂತ್ ಗಂಟಗಲ್ಲಿ ಅವರು ಗೊಟ್ಯಾಕ ಫೋನ್ ಹಚ್ಚೋರು, ಹಿಂಗ ಕುಸ್ತಿ ಬರ್ಬೇಕ್ರಿ ಅಂದ್ರೆ ಬರ್ತಾರೆ, ಸಹಾಯ ಸಲ್ಲಿಸ್ತಾರೆ ಯಾವಾಗಲೂ. ನೋಡ್ರಿ ಕುಸ್ತಿ ನೋಡ್ರಿ, ಹಿಂಗಪ್ಪ ಕುಸ್ತಿ ಜೋಡ್ಸೋದು ಹಂಗ, ಕುಸ್ತಿ ಹಿಡ್ಸೋದು ಹಿಂಗ. ನೋಡ್ರಿ, ಮಾಜಿ ಪೈಲ್ವಾನ್ರಿಗೆ ಅನುಭವ ಇರ್ತದ ಕುಸ್ತಿ ಹಂಗ. ನೋಡ್ರಿ ಕುಸ್ತಿ.
ಮಾಜಿ ಪೈಲ್ವಾನ್ರು ನಂದರಾಳ್ ಗೌಡ್ರು, ಸಿಗಲಾಪುರ ಗೌಡ್ರು, ಆನೆ ಅಂತ ತಾಕತ್ತಿನ ಪೈಲ್ವಾನ್ರು ನೋಡ್ರಿ ಅವರು.
ಎಷ್ಟು ಶಾಂತ ಸ್ವಭಾವ ನೋಡ್ರಿ. ನಮ್ಮಲ್ಲಿ ಯಾವ್ದಾರು ಪೈಲ್ವಾನ್ರು ಸ್ವಲ್ಪ ಸ್ವಲ್ಪ ಇದ್ರಾಗ ಎಷ್ಟು ಕೆಡದಾಗ್ತದ ಏನದ.
ನಮ್ಮ ಸಿಗಲಾಪುರ ಗೌಡ್ರು ದೇವರಂತ ಮನುಷ್ಯ ನಮ್ಮ ಅಗಲ ಹೋಗ್ಯಾರ. ನಮ್ಮ ನಂದರಾವ್ ಗೌಡರು ಪೀರ ಇದ್ದಂಗ ಅವರು ಇವತ್ತ ಅವರೊಬ್ಬರು ನಮ್ಗೆ ನೋಡಕ್ ಸಿಗ್ತಾರೆ. ಅಂತವ್ರು ಮುಂದಿನ ದಿನಗಳಲ್ಲಿ ನೋಡಕ್ಕೆ ಅಂತ ಶರೀರ ಸಿಗಲ್ಲ ನಮಗೆ.
ಮಹಾರಾಷ್ಟ್ರ ಕೇಸರಿ ಮತ್ತು ಹರಿಯಾಣ ಕೇಸರಿ ಕುಸ್ತಿ ನೋಡಿ ಎಷ್ಟು ಚಂದದ.
ಆ ಶ್ರೀಕಾಂತ್ ಗಂಟಗಾಲ ದುಡ್ಡು ತಗೋಬೇಕ್ರಿ ಸಮಿತಿಯವರು ಕುಡ್ದ ಮಾಡಿ. ಹಾ, ಐದು ಸಾವಿರ ರೂಪಾಯಿ ಶ್ರೀಕಾಂತ್ ಗಂಟಗಾಲಿ ಚರ್ಚಾಲಿಯವರು ಪಟ್ಟಣ ಪಂಚಾಯತಿ ಸದಸ್ಯರು ಹೇಗೆ ರೂಪಾಯಿ ಕೊಟ್ಟರೆ ಕಮಿಟಿ ತಗೋಬೇಕು.
ಶ್ರೀಕಾಂತ್ ಗಂಟದಲ್ಲಿ
ಶಬಾಷ್ ಶಬಾಷ್. ಏ ನೋಡ್ಬಾರಂಗಿಲ್ಲ, ಯಾರು ಮಾತಾಡಬಾರ್ದು, ಕುಸ್ತಿ ನಿಕಾಲ ಆಗ್ಬೇಕಲ್ಲ. ಹಾ, ನಿಕಾಲ ಗ್ಯಾರಂಟಿ ಆಗಲ್ಲ. ಹರಿಯಾಣ ಕುಸ್ತಿ ಕುಸ್ತಿ ಹರಿಯಾಣ ಕುಸ್ತಿ ತುಮ್ಸೆ ಕುಸ್ತಿ ಆರ್ ಪಾರ್ ಆಗಬೇಕು.
ಜೋರಾಗಲ್ಲ ಜೋರಾಗಲ್ಲ.
ಕುಸ್ತಿ ನೋಡು ನಾಯಿ ಪ್ರತಿ ದಳಕ್ಕೆ ನಾಯಿ ಸಂತ ಪಲ್ವಾನ್.
ನೋಡ್ರಿ ಎಷ್ಟು ಆಟ ನೋಡಿ ಕುಸ್ತಿ ಹೆಂಗದ.
ಕುಂಡ್ರಿ ಕುಂಡ್ರಿ ಕುಂಡ್ರಿ.
ಒಬ್ರು ಯಾರು ಸೋಲೋದು ಗೆಲ್ಲೋದಿಲ್ಲ, ಅದು ಕುಸ್ತಿ ಹೆಂಗ್ ಹಚ್ಚಾರ ನೋಡ್ರಿ ಗೊತ್ತಾನವರು.
ಸಂಗೋಗಿ ಚೇರ್ಮನ್ ಬಂದಾರ ನೋಡ್ರಿ, ಎಲ್ಲಿ ಬಂದಾರ ಜೀಪ್ ಹಾಕೊಂಡು ಇಪ್ಪತ್ತಾಳ ಹೇಗಪ್ಪ ಚೇರ್ಮನ್ ಬಂದಾರ ಸಂಗೋಗಿರು. ಸರಿ ಸರಿ ಸರಿ.
ನೋಡಿ ಇವತ್ತು ಬರಯಾನ ಬರಯಾನ ಇಂಥ ದೊಡ್ಡ ಕುಸ್ತಿ ಆತದ ಗೊಟ್ಯಾಳದಾಗ ಅಂದ್ರ ವಿಚಿತ್ರದ ಭಗವಂತನ ಆಟ, ಜಾಂಗೀರ್ ಬಸ್ಸನ ಆಟ. ಮೀಟಿಂಗ್ ತಗೊಂಡ್ರ ಗರೀಬ್ ಹನ್ನೊಂದು ಸಾವಿರ ಹೋಗಿಲ್ಲ ಅಂದ್ರೆ ಬರೀ ಹನ್ನೊಂದು ಹನ್ನೊಂದು ಸಾವಿರ ಎಲ್ಲರೂ ಬೇರೆ ಆಟ ಸಣ್ಣ ಊರಾಗ ನೋಡ್ರಿ ಎಂತ ದೊಡ್ಡ ಮಟ್ಟದ ಕುಸ್ತಿ ಆಗ್ತಾವ.
ಪೈಲ್ವಾನ್ರ ಒಂದು ಸೂಚನೆ ಅದ. ನಾಳೆ ಏಳನೇ ತಾರೀಕಿಗೆ ತಿಂಗಳು ಏಳನೇ ತಾರೀಕಿಗೆ ಸಂಗೋಗಿಗೆ ಚಲೋ ಕುಸ್ತಿ ಅದಾವ. ಈ ಪೈಲ್ವಾನ್ರೆಲ್ಲ ಬರ್ಬೇಕು. ನಾಳೆ ಏಳನೇ ತಾರೀಕಿಗೆ ಇಲ್ಲಿ ನಾಲ್ಕು ಬಲ್ಲಕ್ಕೆ ಶಿಕ್ಷಣ ಸಂಗೋಗಿ ಇಲ್ಲೇ ನಮ್ಮ ಇಂಡಿ ತಾಲೂಕ ಕುಸ್ತಿ ಭಾಳ ಚಲೋ ಅದ. ಸಂಗೋಗಿ ಬರಬೇಕು ಪೈಲ್ವಾನ್ರೆಲ್ಲ. ಈ ಕೆಳಗಿನವ್ರು ಮತ್ತು ಮ್ಯಾಗಿನವ್ರು ಬಂದಿರಿ, ನಿಮ್ಗೆ ಖರ್ಚು ಕೊಡೋದಾಗಲ್ಲ ನಮಗೆ.
ನೋಡಿ ಸುತ್ತಿನಾಗ ಕೋಟಿಗಟ್ಟಲೆ ರೊಕ್ಕ ನಿಮ್ಗ ಇಂಥ ಕುಸ್ತಿ ಮಾಡಿಸ್ತಾರೆ ನೀವು.
ಕೆಳಗಿನ ಬರ್ರಿ.
ಒಗ್ಗಟ್ಟಾಗಿ ಜಾತ್ಯಾತೀತವಾಗಿ ಪಕ್ಷಾತೀತವಾಗಿ ಇಂಥ ಒಂದು ಕಾರ್ಯಕ್ರಮ ಮಾಡಿಸಿದ್ರ ಊರ ಹೆಸರು ಬರ್ತದ, ಮುಂದೆ ಬರ್ತದ, ಊರಾಗ ಪೈಲ್ವಾನ್ರು ತಯಾರಾಗ್ತಾರ, ಬೆಳೀತದ. ಕುಸ್ತಿ ಬರ್ತಲ್ಲ ಜಾತ್ರೆ ಒಳಗ ಯಾರು ಜಾತ್ಯಾತೀತತೆ ಮತ್ತು ಪಕ್ಷಾತೀತವಾಗಿ ನಮ್ಮೂರಾಗ ಇಂಥ ಪ್ರತಿಯೊಂದು ಜಾತ್ರೆ ಕುಸ್ತಿಗಳ ಕಾರ್ಯಕ್ರಮ ನೆರವೇರಿಸ್ಕೊಡ್ತಾರ. ಇದು ಒಂದು ಬೇಗನೆ ಮುತ್ಯಾಂದು ಜಾಂಗೀರ್ ಭಾಷೆ ಒಂದು ದೊಡ್ಡ ಮಹಿಮೆ ಅದ ನಮ್ಮ ಊರಾಗ ಅಂತ ಹೇಳಕ್ಕ ಹೆಮ್ಮೆಯಿಂದ ಹೇಳ್ತೇನೆ ನಾನು.
ಸಂಗೋಗಿಗೆ ಒಂದ್ ಎರಡು ದೊಡ್ಡ ದೊಡ್ಡ ತರ್ತಾರೆ ಕೊಲ್ಲಾಪುರ, ಸಾಂಗ್ಲಿ, ಬೆಳಗಾವ್.
ನೋಡಿ ಕುಸ್ತಿ ನೋಡಿ, ವಾ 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 ವಾ, ಶಬಾಷ್ ಶಬಾಷ್.
ನಮ್ಮ ಮಾಜಿ ಪೈಲ್ವಾನ್ ಪಿಂಪ್ರಿ ಕೇಳಿ ಬೇಲಿಕತ್ತಾರಪ್ಪ. ಭಾಳ ಮಾತಾಡ್ಬೇಡಂತಂದ್ರೆ ಈಗ ಅವ್ರ ಬಿಡ್ರಿ, ಏಳು ತರ್ತಾರೆ ನೋಡಿ. ಆಯ್ತಾಯ್ತು.
ಬಹಳ ಸೂಕ್ಷ್ಮದ
ಇರ್ಲಿ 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 ಹೋಲಿ. ಇವ್ರು ಬರಂಗಿಲ್ಲ.
ಶಬಾ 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 ಅಡ್ಡಿ ಇಲ್ಲ. ಏನ್ ಬೆಂಕಿ ಹದ್ದಂಗಪ್ಪ ಕುಸ್ತಿ ಲಡಸ ಪಡಸ ಲಡಸ ಪಡಸ ನೋಡ್ರಿ ಅಂತ ಕುಸ್ತಿ ಅದ. ವಾ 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 ವಾ. ಶಬಾ ಶಬಾ ಶಬಾ. ಹರ್ಕತ್ತಿಲ್ಲ ಹರ್ಕತ್ತಿಲ್ಲ ಕುಸ್ತಿ. ವಾ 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 ಚಪ್ಪಾಳೆ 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 ಚಪ್ಪಾಳೆ.
ವಾ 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 ಏನ್ ಕುಸ್ತಿ ಗೊಟ್ಯಾಳದಾಗ ಇವತ್ತ.
ಚಡ್ಡಿ ಧರಚಿನ ಗೌಡನ ಸಾಕು ತೋಡ್ಬಿ ಚಡ್ಡಿ ಧರಲಕ ಚಡ್ಡಿ ಸೋಡನ್ ಕುಸ್ತಿ खेळा. सरपंच सोडलं तर सोडलं तर तुम्ही तुम्ही जोडून गेलं तर परत कुस्ती लावताय. निकाली करा, तोडणी करा, निकाली करा.
ನೋಡ್ರಿ ಕುಸ್ತಿ ನೋಡ್ರಿ.
ನಿಮ್ಗೆ ವಾಟ್ಸಪ್ ನಂಬರ್ಲೇ ಚೋಡ್ತೀವಿ.
ಅಗ್ನಿ ವಾತಾವರಣ ಕೂಲದ ಶಾಂತದ ಮುಸ್ಸಂಜೆಯ ಸಮಯದಲ್ಲಿ ಇಂತಹ ಒಂದು ದೊಡ್ಡ ಮಟ್ಟದ ಕುಸ್ತಿ ಎಷ್ಟು ಶಾಂತ ನೋಡಿ, ಸ್ತಬ್ಧದ ವಾತಾವರಣ ಅದ. ನೋಡೋರು ಪ್ರೇಕ್ಷಕರು ನೋಡ್ರಿ. ಮಹಾಸ್ವಾಮಿಗಳವರ ಆಶೀರ್ವಾದದ ನಮ್ಮ ಗೊಟ್ಯಾಳಕ ಕುಸ್ತಿ ಶಾಂತ ಆಗಲೇಬೇಕು. ದೊಡ್ಡ ಕುಸ್ತಿ ಮತ್ತೆ ಇದಕ್ಕಿಂತ ಹೆಚ್ಚಿನ ಕುಸ್ತಿ ಗೊಟ್ಯಾಳದಾಗ ಬರುವುದವ.
ಯಾರು ಹೊಡಿತಾರ ಅವ್ರೆ?